ಒಂದು ಗ್ರಾಮದ ಅಂಚಿನಲ್ಲಿ ಮನು ಎಂಬ ಒಂದು ಚಿಕ್ಕ ಬಾಲಕನಿದ್ದ. ಅವನು ಪ್ರತಿದಿನ ಶಾಲೆಗೆ ಹೋಗುವಾಗ ಒಂದು ಕಪ್ಪು ಕಾಗೆ ಅವನನ್ನು ಹಿಂಬಾಲಿಸುತ್ತಿತ್ತು. ಮನುಗೆ ಅದು ತುಂಬಾ ಆಶ್ಚರ್ಯವಾಗುತ್ತಿತ್ತು. ಒಂದು ದಿನ ಮನು ಕಾಗೆಯ ಜೊತೆ ಆಟ ಆಡಲು ಪ್ರಯತ್ನಿಸಿದ. ಮನು ಹೇಳಿದ, ನಿನಗೆ ಹಣ್ಣು ಬೇಕಾ? ಕಾಗೆ ಕಾ ಕಾ ಎಂದು ಶಬ್ದ ಮಾಡಿತು. ಮನು ಒಂದು ಮಾವಿನ ತುಂಡು ಕೊಟ್ಟ. ಕಾಗೆ ಅದನ್ನು ತೆಗೆದುಕೊಂಡು ಹಾರಿತು ಮತ್ತು ಅರಣ್ಯದೊಳಗೆ ಒಂದು ಕುತೂಹಲಕರ ಸ್ಥಳಕ್ಕೆ ಮನುಗೆ ದಾರಿಯನ್ನು ತೋರಿಸಿತು. ಅಲ್ಲಿ ಮನು ಏನು ನೋಡಿದನೆಂದರೆ, ಒಂದು ಚಿಕ್ಕ ಹೊಳೆಯೊಳಗೆ ಮಿನುಗುತ್ತಿರುವ ಬಂಗಾರದ ನಾಣ್ಯ. ಮನು ಸಂತೋಷವಾಗಿ ನಾಣ್ಯವನ್ನು ತೆಗೆದುಕೊಂಡ. ಆದರೆ ಹಾಗೆಯೇ ಒಂದು ದೊಡ್ಡ ಮರದ ಹಿಂದೆ ಒಂದು ಹಿರಿಯ ತಾತ ನಿಂತಿದ್ದ. ತಾತ ಹೇಳಿದ, ಮಗ, ಆ ಕಾಗೆ ಸಾಮಾನ್ಯ ಕಾಗೆ ಅಲ್ಲ, ಅದು ಈ ಅರಣ್ಯದ ರಕ್ಷಕ. ನಿನ್ನ ಹೃದಯ ಒಳ್ಳೆಯದು ಅಂತ ನೋಡಿ ನಿನಗೆ ಈ ಆಸೆಗೆ ಪಾತ್ರನನ್ನಾಗಿಸಿದೆ. ಮನು ಆಶ್ಚರ್ಯದಿಂದ ಕಾಗೆಯನ್ನು ನೋಡಿದ. ಕಾಗೆ ನಿಧಾನವಾಗಿ ಮನುನ ಭುಜದ ಮೇಲೆ ಬಂದು ಕೂತು ಕಣ್ಣಿನಿಂದ ಬ್ಲಿಂಕ್ ಮಾಡಿತು. ಮನು ಮನೆಗೆ ಹೋದ. ಮನೆಯವರು ಬಂಗಾರದ ನಾಣ್ಯ ನೋಡಿ ಬೆಚ್ಚಿಬಿದ್ದರು. ಅವರು ಕೇಳಿದ್ರು, ಇದು ಎಲ್ಲಿಂದ ತಂದೆ? ಮನು ನಗುತ್ತಾ ಹೇಳಿದ, ಕಾಗೆ ನೀಡಿದ ಗಿಫ್ಟ್. ಆದ್ರೆ ನೀವು ಅದನ್ನು ಯಾರಿಗೂ ಹೇಳ್ಬೇಡಿ. ಹೇಳಿದ್ರೆ ಕಾಗೆ ಯೂಟ್ಯೂಬ್ನಲ್ಲಿ ನನ್ನನ್ನು ಅನ್ಸಬ್ಸ್ಕ್ರೈಬ್ ಮಾಡ್ತಂತೆ..